ಜನಗಣತಿ ವಿಚಾರವಾಗಿ ಅಲ್ಪಸಂಖ್ಯಾತರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಪಸಂಖ್ಯಾತರು ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣರ ಬಳಿಕ ಈಗ ಕ್ರೈಸ್ತರ ಸರದಿ. ಕ್ರೈಸ್ತರು ಈ ಜಾತಿ ಜನಗಣತಿ ವಿಚಾರವಾಗಿ ಕಿಡಿಕಾರಿದ್ದಾರೆ. ಕಾಂತರಾಜು ವರದಿಯಲ್ಲಿ ಪ್ರವರ್ಗ ಒಂದರಲ್ಲಿ ಕ್ರೈಸ್ತ ಸಮುದಾಯ ಇತ್ತು. ಈಗ ಪ್ರವರ್ಗ ತ್ರೀ ಬಿಗೆ ಕ್ರೈಸ್ತ ಸಮುದಾಯವನ್ನ ಸೇರಿಸಿದ್ದೀರಿ. ಪ್ರವರ್ಗ ತ್ರೀ ಬಿನ ಬಿಟ್ಟು ಸಣ್ಣ ಸಮುದಾಯದ ಜೊತೆಗೆ ನಮ್ಮನ್ನ ಸೇರಿಸಿ ಅಂತ ಹೇಳಿ ಕ್ರೈಸ್ತ ಸಮುದಾಯದವರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ.
ಕ್ರೈಸ್ತ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕ್ರೈಸ್ತ ಸಮುದಾಯದ ಈ ಅಳಲನ್ನ, ಈ ನೋವನ್ನ, ಈ ನಿವೇದನೆಯನ್ನ ದಯವಿಟ್ಟು ಪರಿಗಣಿಸಬೇಕು. ಕಡೆ ಪಕ್ಷ ಕ್ರೈಸ್ತನ ಮೂಲ ಕ್ರೈಸ್ತನ ಈಗಾಗಲೇ ಮತಾಂತರಗೊಂಡು ಕ್ರೈಸ್ತನ ಮಾಡಿಬಿಟ್ಟಿದ್ದೀರಿ, ಅದು ಆಮೇಲೆ ಬೇಕಾದ್ರೆ ಮಾತಾಡ್ಕೊಳ್ಳೋಣ. ಈ ಮೂಲ ಕ್ರೈಸ್ತರನ್ನ ಯಾವ್ದಾದ್ರು ಒಂದು ಸಪರೇಟ್ ಪ್ರವರ್ಗ ಮಾಡಿಕೊಡಿ ನಮಗೆ. ಈಗ ಯಾವ್ದೋ ಒಂದು ಟೂ ಡಿ ಟೂ ಏನು ಟೂ ಒನ್ ಏನೋ ಮಾಡಿದ್ದಾರೆ, ಅದರಲ್ಲಿ ಮತಾಂತರಗೊಂಡ ಕ್ರೈಸ್ತರುಗಳನ್ನ ಕುಂಬಾರನ್ನ ಮತ್ತೆಲ್ಲ ಸೇರಿಸಿದ್ದಾರೆ. ಅವ್ರು ಒಂದಷ್ಟು ಪರ್ಸೆಂಟೇಜ್, ಒಂದಷ್ಟು ಮೀಸಲಾತಿ, ಇನ್ನೊಂದು ಮತ್ತೊಂದು ದೊರಕತ್ತೆ. ಆದ್ರೆ ಮೂಲ ಕ್ರೈಸ್ತರ ಗತಿ ಏನು? ಆ ಕಾರಣಕ್ಕಾಗಿ ನಾವು ಬೆಳಿಗ್ಗೆಯಿಂದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡೇವಿಡ್ ಸಿಮಿಯೋನ್ರು ಮತ್ತು ನಮ್ಮ ಡಾಕ್ಟರ್ ಯೂನಸ್ ಜೋನ್ಸ್ ಅವರು ಮತ್ತು ನಮ್ಮ ಡ್ಯಾನಿಯಲ್ ಅವರು, ನಾದನ್ ಅವರು, ಕೆನಡಿರವರು ಮತ್ತು ಇವರೆಲ್ಲ ನಮ್ಮ ಅಯ್ಯ ಪ್ರಸನ್ನ ಮನೋಹರ್ ಚಂದ್ರಪ್ರಸಾದ್ ಅವರು, ನಮ್ಮ ರಾಬರ್ಟ್ ಕ್ಲೈವ್ ಅವರು, ಪ್ರಜ್ವಲ್ ಸ್ವಾಮಿ ಅವರೆಲ್ಲ ನೇತೃತ್ವದಲ್ಲಿ ಬೆಳಿಗ್ಗೆಯಿಂದ ಚರ್ಚೆ ಮಾಡಿದ್ವಿ.
ಈಗಾಗಲೇ ಕಳೆದ ಮೂವತ್ತು ವರ್ಷಗಳಲ್ಲಿ ಮತಾಂತರಗೊಂಡಂತ ಕ್ರೈಸ್ತರ ಸಂಖ್ಯೆ ಬಹಳ ಹೆಚ್ಚಿನದಾಗಿದೆ. ಇದು ಕೆಲವು ರಾಜ್ಯಗಳಲ್ಲಿ, ಭಾರತದಲ್ಲೇ ನೋಡೋದಾದ್ರೆ ಕೆಲವು ರಾಜ್ಯಗಳಲ್ಲಿ ರಾಜಕೀಯ ತಲ್ಲಣಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಉದಾಹರಣೆಗೆ ಈ ದಿವಸ ಪಂಜಾಬ್, ಹರಿಯಾಣ ಅಥವಾ ಆಂಧ್ರ ಪ್ರದೇಶ ಆಗ್ಬೋದು, ಅಥವಾ ತಮಿಳುನಾಡು, ಹೀಗೆ ಕ್ರೈಸ್ತರ ಸಂಖ್ಯೆ ಹೆಚ್ಚಾಗಿದೆ ಮತ್ತೆ ಅವರಿಗೆ ಗುರುತಿಸಲಾಗದಷ್ಟು ಅವರು ಮತಾಂತರವನ್ನು ಹೊಂದ್ತಾ ಇದ್ದಾರೆ. ಆದ ಕಾರಣ ಇದು ಇವತ್ತಲ್ಲ ನಾಳೆ ಇದೊಂದು ದೊಡ್ಡ ಸಮಸ್ಯೆನೇ ಇದೆ. ಆದ ಕಾರಣ ಈ ಮತಾಂತರಗೊಂಡಂತಹ ಕ್ರೈಸ್ತರ ಸಂಖ್ಯೆ ಏನಿದೆ ಇದು ಏರ್ತಾ ಹೋಗ್ಬೋದು. ಆದ ಕಾರಣ ಅದರ ಮುಂದಿನ ಆಲೋಚನೆಯನ್ನ ಈಗಾಗಲೇ ನಮ್ಮ ಶಾಂತಕುಮಾರ್ ಹೇಳಿದಾಗೆ ಅದನ್ನು ನಾವು
ಜನಗಣತಿ ವಿಚಾರವಾಗಿ ಅಲ್ಪಸಂಖ್ಯಾತರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಪಸಂಖ್ಯಾತರು ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣರ ಬಳಿಕ ಈಗ ಕ್ರೈಸ್ತರ ಸರದಿ. ಕ್ರೈಸ್ತರು ಈ ಜಾತಿ ಜನಗಣತಿ ವಿಚಾರವಾಗಿ ಕಿಡಿಕಾರಿದ್ದಾರೆ. ಕಾಂತರಾಜು ವರದಿಯಲ್ಲಿ ಪ್ರವರ್ಗ ಒಂದರಲ್ಲಿ ಕ್ರೈಸ್ತ ಸಮುದಾಯ ಇತ್ತು. ಈಗ ಪ್ರವರ್ಗ ತ್ರೀ ಬಿಗೆ ಕ್ರೈಸ್ತ ಸಮುದಾಯವನ್ನ ಸೇರಿಸಿದ್ದೀರಿ. ಪ್ರವರ್ಗ ತ್ರೀ ಬಿನ ಬಿಟ್ಟು ಸಣ್ಣ ಸಮುದಾಯದ ಜೊತೆಗೆ ನಮ್ಮನ್ನ ಸೇರಿಸಿ ಅಂತ ಹೇಳಿ ಕ್ರೈಸ್ತ ಸಮುದಾಯದವರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ.
ಕ್ರೈಸ್ತ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕ್ರೈಸ್ತ ಸಮುದಾಯದ ಈ ಅಳಲನ್ನ, ಈ ನೋವನ್ನ, ಈ ನಿವೇದನೆಯನ್ನ ದಯವಿಟ್ಟು ಅವರು ಪರಿಗಣಿಸಬೇಕು. ಕಡೆ ಪಕ್ಷ ಕ್ರೈಸ್ತನ ಮೂಲ ಕ್ರೈಸ್ತನ ಈಗಾಗಲೇ ಮತಾಂತರಗೊಂಡು ಕ್ರೈಸ್ತನ ಮಾಡಿಬಿಟ್ಟಿದ್ದೀರಿ, ಅದು ಆಮೇಲೆ ಬೇಕಾದ್ರೆ ಮಾತಾಡ್ಕೊಳ್ಳೋಣ. ಈ ಮೂಲ ಕ್ರೈಸ್ತರನ್ನ ಯಾವ್ದಾದ್ರು ಒಂದು ಸಪರೇಟ್ ಪ್ರವರ್ಗ ಮಾಡಿಕೊಡಿ ನಮಗೆ. ಈಗ ಯಾವ್ದೋ ಒಂದು ಟೂ ಡಿ ಟೂ ಏನೋ ಟೂ ಒನ್ ಏನೋ ಮಾಡಿದ್ದಾರೆ, ಅದರಲ್ಲಿ ಮತಾಂತರಗೊಂಡ ಕ್ರೈಸ್ತರುಗಳನ್ನ ಕುಂಬಾರನ್ನ ಮತ್ತೆಲ್ಲ ಸೇರಿಸಿದ್ದಾರೆ. ಅವ್ರು ಒಂದಷ್ಟು ಪರ್ಸೆಂಟೇಜ್, ಒಂದಷ್ಟು ಮೀಸಲಾತಿ, ಇನ್ನೊಂದು ಮತ್ತೊಂದು ದೊರಕತ್ತೆ. ಆದ್ರೆ ಮೂಲ ಕ್ರೈಸ್ತರ ಗತಿ ಏನು? ಆ ಕಾರಣಕ್ಕಾಗಿ ನಾವು ಬೆಳಿಗ್ಗೆಯಿಂದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡೇವಿಡ್ ಸಿಮಿಯೋನ್ ಅವರು ಮತ್ತು ನಮ್ಮ ಡಾಕ್ಟರ್ ಯೂನಸ್ ಜೋನ್ಸ್ ಅವರು ಮತ್ತು ನಮ್ಮ ಡ್ಯಾನಿಯಲ್ ಅವರು, ನಾಗನ್ ಅವರು, ಕೆನಡಿರವರು ಮತ್ತು ಇವರೆಲ್ಲ ನಮ್ಮ ಅಯ್ಯ ಪ್ರಸನ್ನ ಮನೋಹರ್ ಚಂದ್ರಪ್ರಸಾದ್ ಅವರು, ನಮ್ಮ ರಾಬರ್ಟ್ ಕ್ಲೈವ್ ಅವರು, ಪ್ರಜ್ವಲ್ ಸ್ವಾಮಿ ಇವರೆಲ್ಲ ನೇತೃತ್ವದಲ್ಲಿ ಬೆಳಿಗ್ಗೆಯಿಂದ ಚರ್ಚೆ ಮಾಡಿದ್ವಿ.
ಈಗಾಗಲೇ ಕಳೆದ ಮೂವತ್ತು ವರ್ಷಗಳಲ್ಲಿ ಮತಾಂತರಗೊಂಡಂತ ಕ್ರೈಸ್ತರ ಸಂಖ್ಯೆ ಬಹಳ ಹೆಚ್ಚಿನದಾಗಿದೆ. ಇದು ಕೆಲವು ರಾಜ್ಯಗಳಲ್ಲಿ, ಭಾರತದಲ್ಲೇ ನೋಡೋದಾದ್ರೆ ಕೆಲವು ರಾಜ್ಯಗಳಲ್ಲಿ ರಾಜಕೀಯ ತಲ್ಲಣಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಉದಾಹರಣೆಗೆ ಈ ದಿವಸ ಪಂಜಾಬ್, ಹರಿಯಾಣ ಅಥವಾ ಆಂಧ್ರ ಪ್ರದೇಶ ಆಗ್ಬೋದು, ಅಥವಾ ತಮಿಳುನಾಡು, ಹೀಗೆ ಕ್ರೈಸ್ತರ ಸಂಖ್ಯೆ ಹೆಚ್ಚಾಗಿದೆ ಮತ್ತೆ ಅವರಿಗೆ ಗುರುತಿಸಲಾಗದಷ್ಟು ಅವರು ಮತಾಂತರವನ್ನು ಹೊಂದ್ತಾ ಇದ್ದಾರೆ. ಆದ ಕಾರಣ ಇದು ಇವತ್ತಲ್ಲ ನಾಳೆ ಇದೊಂದು ದೊಡ್ಡ ಸಮಸ್ಯೆನೇ ಇದೆ. ಆದ ಕಾರಣ ಈ ಮತಾಂತರಗೊಂಡಂತ ಕ್ರೈಸ್ತರ ಸಂಖ್ಯೆ ಏನಿದೆ ಇದು ಏರ್ತಾ ಹೋಗ್ಬೋದು. ಆದ ಕಾರಣ ಅದರ ಮುಂದಿನ ಆಲೋಚನೆಯನ್ನ ಈಗಾಗಲೇ ನಮ್ಮ ಶಾಂತಕುಮಾರ್ ಹೇಳಿದಾಗೆ ಅದನ್ನು ನಾವು
ಜನಗಣತಿ ವಿಚಾರವಾಗಿ ಅಲ್ಪಸಂಖ್ಯಾತರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಪಸಂಖ್ಯಾತರು ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣರ ಬಳಿಕ ಈಗ ಕ್ರೈಸ್ತರ ಸರದಿ. ಕ್ರೈಸ್ತರು ಈ ಜಾತಿ ಜನಗಣತಿ ವಿಚಾರವಾಗಿ ಕಿಡಿಕಾರಿದ್ದಾರೆ. ಕಾಂತರಾಜು ವರದಿಯಲ್ಲಿ ಪ್ರವರ್ಗ ಒಂದರಲ್ಲಿ ಕ್ರೈಸ್ತ ಸಮುದಾಯ ಇತ್ತು, ಈಗ ಪ್ರವರ್ಗ ತ್ರೀ ಬಿಗೆ ಕ್ರೈಸ್ತ ಸಮುದಾಯವನ್ನ ಸೇರಿಸಿದ್ದೀರಿ. ಪ್ರವರ್ಗ ತ್ರೀ ಬಿನ ಬಿಟ್ಟು ಸಣ್ಣ ಸಮುದಾಯದ ಜೊತೆಗೆ ನಮ್ಮನ್ನ ಸೇರಿಸಿ ಅಂತ ಹೇಳಿ ಕ್ರೈಸ್ತ ಸಮುದಾಯದವರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ.
ಕ್ರೈಸ್ತ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕ್ರೈಸ್ತ ಸಮುದಾಯದ ಈ ಅಳಲನ್ನ, ಈ ನೋವನ್ನ, ಈ ನಿವೇದನೆಯನ್ನ ದಯವಿಟ್ಟು ಅವರು ಪರಿಗಣಿಸಬೇಕು. ಕಡೆ ಪಕ್ಷ ಕ್ರೈಸ್ತನ ಮೂಲ ಕ್ರೈಸ್ತನ ಈಗಾಗಲೇ ಮತಾಂತರಗೊಂಡು ಕ್ರೈಸ್ತನ ಮಾಡಿಬಿಟ್ಟಿದ್ದೀರಿ, ಅದು ಆಮೇಲೆ ಬೇಕಾದ್ರೆ ಮಾತಾಡ್ಕೊಳ್ಳೋಣ. ಈ ಮೂಲ ಕ್ರೈಸ್ತರನ್ನ ಯಾವ್ದಾದ್ರು ಒಂದು ಸಪರೇಟ್ ಪ್ರವರ್ಗ ಮಾಡಿಕೊಡಿ ನಮಗೆ. ಈಗ ಯಾವ್ದೋ ಒಂದು ಟೂ ಡಿ ಟೂ ಏನೋ ಟೂ ಒನ್ ಏನೋ ಮಾಡಿದ್ದಾರೆ, ಅದರಲ್ಲಿ ಮತಾಂತರಗೊಂಡ ಕ್ರೈಸ್ತರುಗಳನ್ನ ಕುಂಬಾರನ್ನ ಮತ್ತೆಲ್ಲ ಸೇರಿಸಿದ್ದಾರೆ. ಅವ್ರು ಒಂದಷ್ಟು ಪರ್ಸೆಂಟೇಜ್, ಒಂದಷ್ಟು ಮೀಸಲಾತಿ, ಇನ್ನೊಂದು ಮತ್ತೊಂದು ದೊರಕತ್ತೆ. ಆದ್ರೆ ಮೂಲ ಕ್ರೈಸ್ತರ ಗತಿ ಏನು? ಆ ಕಾರಣಕ್ಕಾಗಿ ನಾವು ಬೆಳಿಗ್ಗೆಯಿಂದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡೇವಿಡ್ ಸಿಮಿಯೋನ್ ಅವರು ಮತ್ತು ನಮ್ಮ ಡಾಕ್ಟರ್ ಯೂನಸ್ ಜೋನ್ಸ್ ಅವರು ಮತ್ತು ನಮ್ಮ ಡ್ಯಾನಿಯಲ್ ಅವರು, ನಾಗನ್ ಅವರು, ಕೆನಡಿರವರು ಮತ್ತು ಇವರೆಲ್ಲ ನಮ್ಮ ಅಯ್ಯ ಪ್ರಸನ್ನ ಮನೋಹರ್ ಚಂದ್ರಪ್ರಸಾದ್ ಅವರು, ನಮ್ಮ ರಾಬರ್ಟ್ ಕ್ಲೈವ್ ಅವರು, ಪ್ರಜ್ವಲ್ ಸ್ವಾಮಿ ಇವರೆಲ್ಲ ನೇತೃತ್ವದಲ್ಲಿ ಬೆಳಿಗ್ಗೆಯಿಂದ ಚರ್ಚೆ ಮಾಡಿದ್ವಿ.
ಈಗಾಗಲೇ ಕಳೆದ ಮೂವತ್ತು ವರ್ಷಗಳಲ್ಲಿ ಮತಾಂತರಗೊಂಡಂತ ಕ್ರೈಸ್ತರ ಸಂಖ್ಯೆ ಬಹಳ ಹೆಚ್ಚಿನದಾಗಿದೆ. ಇದು ಕೆಲವು ರಾಜ್ಯಗಳಲ್ಲಿ, ಭಾರತದಲ್ಲೇ ನೋಡೋದಾದ್ರೆ ಕೆಲವು ರಾಜ್ಯಗಳಲ್ಲಿ ರಾಜಕೀಯ ತಲ್ಲಣಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಉದಾಹರಣೆಗೆ ಈ ದಿವಸ ಪಂಜಾಬ್, ಹರಿಯಾಣ ಅಥವಾ ಆಂಧ್ರ ಪ್ರದೇಶ ಆಗ್ಬೋದು, ಅಥವಾ ತಮಿಳುನಾಡು, ಹೀಗೆ ಕ್ರೈಸ್ತರ ಸಂಖ್ಯೆ ಹೆಚ್ಚಾಗಿದೆ ಮತ್ತೆ ಅವರಿಗೆ ಗುರುತಿಸಲಾಗದಷ್ಟು ಅವರು ಮತಾಂತರವನ್ನು ಹೊಂದ್ತಾ ಇದ್ದಾರೆ. ಆದ ಕಾರಣ ಇದು ಇವತ್ತಲ್ಲ ನಾಳೆ ಇದೊಂದು ದೊಡ್ಡ ಸಮಸ್ಯೆನೇ ಇದೆ. ಆದ ಕಾರಣ ಈ ಮತಾಂತರಗೊಂಡಂತ ಕ್ರೈಸ್ತರ ಸಂಖ್ಯೆ ಏನಿದೆ ಇದು ಏರ್ತಾ ಹೋಗ್ಬೋದು. ಆದ ಕಾರಣ ಅದರ ಮುಂದಿನ ಆಲೋಚನೆಯನ್ನ ಈಗಾಗಲೇ ನಮ್ಮ ಶಾಂತಕುಮಾರ್ ಹೇಳಿದಾಗೆ ಅದನ್ನು ನಾವು
ಜನಗಣತಿ ವಿಚಾರವಾಗಿ ಅಲ್ಪಸಂಖ್ಯಾತರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಪಸಂಖ್ಯಾತರು ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣರ ಬಳಿಕ ಈಗ ಕ್ರೈಸ್ತರ ಸರದಿ. ಕ್ರೈಸ್ತರು ಈ ಜಾತಿ ಜನಗಣತಿ ವಿಚಾರವಾಗಿ ಕಿಡಿಕಾರಿದ್ದಾರೆ. ಕಾಂತರಾಜು ವರದಿಯಲ್ಲಿ ಪ್ರವರ್ಗ ಒಂದರಲ್ಲಿ ಕ್ರೈಸ್ತ ಸಮುದಾಯ ಇತ್ತು, ಈಗ ಪ್ರವರ್ಗ ತ್ರೀ ಬಿಗೆ ಕ್ರೈಸ್ತ ಸಮುದಾಯವನ್ನ ಸೇರಿಸಿದ್ದೀರಿ. ಪ್ರವರ್ಗ ತ್ರೀ ಬಿನ ಬಿಟ್ಟು ಸಣ್ಣ ಸಮುದಾಯದ ಜೊತೆಗೆ ನಮ್ಮನ್ನ ಸೇರಿಸಿ ಅಂತ ಹೇಳಿ ಕ್ರೈಸ್ತ ಸಮುದಾಯದವರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ.
ಕ್ರೈಸ್ತ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕ್ರೈಸ್ತ ಸಮುದಾಯದ ಈ ಅಳಲನ್ನ, ಈ ನೋವನ್ನ, ಈ ನಿವೇದನೆಯನ್ನ ದಯವಿಟ್ಟು ಅವರು ಪರಿಗಣಿಸಬೇಕು. ಕಡೆ ಪಕ್ಷ ಕ್ರೈಸ್ತರನ್ನ, ಮೂಲ ಕ್ರೈಸ್ತರನ್ನ ಈಗಾಗಲೇ ಮತಾಂತರಗೊಂಡು ಕ್ರೈಸ್ತರನ್ನ ಮಾಡಿಬಿಟ್ಟಿದ್ದೀರಿ, ಅದು ಆಮೇಲೆ ಬೇಕಾದ್ರೆ ಮಾತಾಡ್ಕೊಳ್ಳೋಣ. ಈ ಮೂಲ ಕ್ರೈಸ್ತರನ್ನ ಯಾವ್ದಾದ್ರು ಒಂದು ಸಪರೇಟ್ ಪ್ರವರ್ಗ ಮಾಡಿಕೊಡಿ ನಮಗೆ. ಈಗ ಯಾವ್ದೋ ಒಂದು ಟೂ ಡಿ ಟೂ ಏನೋ ಟೂ ಒನ್ ಏನೋ ಮಾಡಿದ್ದಾರೆ, ಅದರಲ್ಲಿ ಮತಾಂತರಗೊಂಡ ಕ್ರೈಸ್ತರುಗಳನ್ನ ಕುಂಬಾರನ್ನ ಮತ್ತೆಲ್ಲ ಸೇರಿಸಿದ್ದಾರೆ. ಅವ್ರು ಒಂದಷ್ಟು ಪರ್ಸೆಂಟೇಜು, ಒಂದಷ್ಟು ಮೀಸಲಾತಿ, ಇನ್ನೊಂದು ಮತ್ತೊಂದು ದೊರಕತ್ತೆ. ಆದ್ರೆ ಮೂಲ ಕ್ರೈಸ್ತರ ಗತಿ ಏನು? ಆ ಕಾರಣಕ್ಕಾಗಿ ನಾವು ಬೆಳಿಗ್ಗೆಯಿಂದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡೇವಿಡ್ ಸಿಮಿಯೋನ್ರು ಮತ್ತು ನಮ್ಮ ಡಾಕ್ಟರ್ ಯೂನಸ್ ಜೋನ್ಸ್ ಅವರು ಮತ್ತು ನಮ್ಮ ಡ್ಯಾನಿಯಲ್ ಅವರು, ನಾಗನ್ ಅವರು, ಕೆನಡಿರವರು ಮತ್ತು ಇವರೆಲ್ಲ ನಮ್ಮ ಅಯ್ಯ ಪ್ರಸನ್ನ ಮನೋಹರ್ ಚಂದ್ರಪ್ರಸಾದ್ ಅವರು, ನಮ್ಮ ರಾಬರ್ಟ್ ಕ್ಲೈವ್ ಅವರು, ಪ್ರಜ್ವಲ್ ಸ್ವಾಮಿ ಇವರೆಲ್ಲ ನೇತೃತ್ವದಲ್ಲಿ ಬೆಳಿಗ್ಗೆಯಿಂದ ಚರ್ಚೆ ಮಾಡಿದ್ವಿ.
ಈಗಾಗಲೇ ಕಳೆದ ಮೂವತ್ತು ವರ್ಷಗಳಲ್ಲಿ ಮತಾಂತರಗೊಂಡಂತ ಕ್ರೈಸ್ತರ ಸಂಖ್ಯೆ ಬಹಳ ಹೆಚ್ಚಿನದಾಗಿದೆ. ಇದು ಕೆಲವು ರಾಜ್ಯಗಳಲ್ಲಿ, ಭಾರತದಲ್ಲೇ ನೋಡೋದಾದ್ರೆ ಕೆಲವು ರಾಜ್ಯಗಳಲ್ಲಿ ರಾಜಕೀಯ ತಲ್ಲಣಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಉದಾಹರಣೆಗೆ ಈ ದಿವಸ ಪಂಜಾಬ್, ಹರಿಯಾಣ ಅಥವಾ ಆಂಧ್ರ ಪ್ರದೇಶ ಆಗ್ಬೋದು, ಅಥವಾ ತಮಿಳುನಾಡು, ಹೀಗೆ.